ಸರ್, ರಾಜ್ಯದ ಜಿಲ್ಲಾ ಮತ್ತು ತಾಲೂಕು ಆಸ್ಪತ್ರೆಗಳ ಪರಿಸ್ಥಿತಿ ಹೇಗೆ?
ಸರಿ, ರೆಗ್ಯುಲರ್.
ಕೋವಿಡ್ ನಿರ್ವಹಣೆಗೆಲ್ಲ ಸಜ್ಜುಗೊಳಿಸ್ತಾ ಇದ್ದಾರೆ ಸರ್?
ಸಜ್ಜುಗೊಳಿಸ್ತಾ ಇದ್ದಾರೆ. ಎಲ್ಲಾದರೂ ಏನಾದರೂ ಎಲ್ಲ ಕಡೆ ನಮ್ಮ ಅಧಿಕಾರಿಗಳು ಪ್ರತಿಯೊಂದು ಕೂಡ ಚೆಕ್ ಮಾಡಿ ಕೇಳಿದ್ದೀವಿ. ಎಲ್ಲ ವೆಂಟಿಲೇಟರ್ ವರ್ಕ್ ಆಗ್ತಾ ಇದೆಯಾ ಇಲ್ವಾ, ಆಕ್ಸಿಜನ್ ಎಲ್ಲ ಕೂಡ ಸಪ್ಲೈ ಕರೆಕ್ಟಾಗಿದೆಯಾ ಇಲ್ವಾ, ಬೆಡ್ಸ್ ಎಲ್ಲ ಸ ಇದೆಯಾ ಇಲ್ವಾ, ಐಸೋಲೇಷನ್ ಫೆಸಿಲಿಟಿ ಮಾಡ್ಕೊಂಡಿದ್ದೀರಾ ಇಲ್ವಾ, ಎಲ್ಲವನ್ನು ಕೂಡ ಚೆಕ್ ಮಾಡಿ ಮಾನಿಟ್ರ್ ಮಾಡಿ ತಿಳಿಸ್ಬೇಕು ಅಂತಲೂ ಹೇಳಿದ್ದೀವಿ. ಸೊ ಅದರದ್ದು ರಿಪೋರ್ಟ್ಸ್ ಎಲ್ಲ ಅವರು ರೆಡಿ ಮಾಡಿ ಕೊಡ್ತಾ ಇದ್ದಾರೆ. ಸೊ ಅದರಿಂದ ಇದು ಒಂದು ಮೂರ್ನಾ ಮೂರ್ನಾಲ್ಕು ದಿವಸದಿಂದಲೇ ಪ್ರಾರಂಭ ಆಯಿತು. ಸೊ ಅದರಿಂದ ಆ ಒಂದು ವ್ಯವ ನಮ್ಮ ವ್ಯವಸ್ಥೆ ಒಂದು ಕಡೆ ಸಜ್ಜು ಮಾಡ್ಕೊಳ್ಳೋದು, ಇನ್ನೊಂದು ಕಡೆ ಇದರ ಎಫೆಕ್ಟ್ ಏನಾಗ್ತದೆ ಅಂತ ತಿಳ್ಕೊಳ್ಳುವಂಥದ್ದು, ಮತ್ತು ಮುಂದೆ ಹೇಗೆ ಇದನ್ನು ಏನಾಗುತ್ತೆ ಅಂತ ಇದು ನಾವು ನೋಡ್ಕೊಂಡು ಮಾಡ್ಬೇಕು. ಯಾಕಂದರೆ ಹಿಂದೆ ಒಮಿಕ್ರಾನ್ ಬಂತು, ಒಮಿಕ್ರಾನ್ ಬಂದಾಗ ಅದು ಬಂದು ಸಹಜವಾಗಿ ಬಂದು ಹೊರಟೋಯ್ತದು. ಸೊ ಆಮೇಲೆ ಏನಾಗ್ತದೆ, ಇವಾಗ ಇದು ಹೊಸದಾಗಿ ಏನೋ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ನಾವು ಎಲ್ಲ ತಿಳ್ಕೊಂಡು ನಂತರ ಕ್ರಮ ತಗೊಳ್ಳೋ ತಗೊಳ್ತಕ್ಕಂಥದ್ದಕ್ಕೆ ನಾವು ಮಾಡ್ತೀವಿ.
ಸಿ ಎಂ ಸಭೆ ಬಗ್ಗೆ ಸರ್ ಏನೆಲ್ಲ ಡಿಸ್ಕಷನ್?
ಅದಿನ್ನೂ ಬರಲಿ. ಈಗ ನಾಳೆ ಫಸ್ಟ್ ಮಿ ಸೆಂಟ್ರಲ್ ಮಿನಿಸ್ಟರ್ ಆದಮೇಲೆ ಪ್ರೈ ಸಿ ಎಮ್ ಅವರು ನಾಳಿದ್ದು ಬರ್ತಾರೆ. ಸೊ ಅವರು ಅವರು ನನ್ನ ಜೊತೆ ಮಾತನಾಡಿದ್ದಾರೆ. ಸೊ ಅವರು ಬಂದ ಮೇಲೆ ನಂತರ ಖಂಡಿತವಾಗಿಯೂ ಈ ವಿಚಾರದ ಬಗ್ಗೆ ಅವರು ಒಂದು ಎಲ್ಲರ ಜೊತೆ ಚರ್ಚೆ ಮಾಡೋದಕ್ಕೆ ಅವರು ಹೇಳಿದ್ದಾರೆ. ಸೊ ಅವ್ರು ಬಂದಾಗ ಅವರು ಅವರು ನಾಳಿದ್ದಿರ್ತಾರೆ ಬೆಂಗಳೂರಿನಲ್ಲಿ.
ಪ್ರೈವೇಟ್ ಹಾಸ್ಪಿಟ್ಲಿಗೆ ಏನಾದರೂ ಮಾರ್ಗಸೂಚಿ, ಅಂದರೆ ಲಾಸ್ಟ್ ಟೈಮು ಬೆಡ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಗೊಂದಲಗಳಾಗ್ತಾ ಇದ್ವು, ಆ ರೀತಿ ಏನಾದರೂ ಸೂಚನೆ?
ಇಲ್ಲ, ಈಗ ನೋಡಿ ಇನ್ನೂ ಆ ಸಿಚುವೇಶನ್ಗೆ ಹೋಗಿಲ್ಲ ನಾವು. ಅದು ಹೋಗೋದಕ್ಕಿಂತ ಮುಂಚೆ ನಾವು ಇದೆಲ್ಲ ಮಾಡೋದಕ್ಕೆ ಸರಿ ಹೋಗೋದಿಲ್ಲ. ನಮ್ಮಲ್ಲಿ ಈಗ ಈ ಇಷ್ಟರ ಮಟ್ಟಿಗೆ ನಾವು ತಯಾರು ತಯಾರಿಕೆನೇ ಮಾಡ್ಕೊಳ್ತಾ ಇದ್ದೀವಿ. ಮುಂದೆ ಏನು ಮಾಡಬೇಕು, ಇದು ದಿವಸ ದಿವಸ ನಾವು ಮಾನಿಟರ್ ಮಾಡ್ತಾ ಇರ್ತೀವಿ, ದಿವಸ ದಿವಸ ನಾವು ಹೆಚ್ಚು ಮಾಹಿತಿ ಬರ್ತದೆ. ಮುಂದೆ ಏನು ಮಾಡಬೇಕು ಅಂತ ತಿಳ್ಕೊಂಡು, ಯಾಕಂದರೆ ನಾವು ಏನೇ ಮಾಡಿದ್ರೆ ಅದು ಎಲ್ಲ ತಿಳ್ಕೊಂಡು ನಾವು ಹೆಜ್ಜೆ ಇಡಬೇಕು. ಇಲ್ಲದೆ ಹೋದರೆ ಸುಮ್ಮನೆ ಅನಾವಶ್ಯಕವಾಗಿ ಜನರಲ್ಲಿ ಏನೋ ಗೊಂದಲ ಸೃಷ್ಟಿಯಾಗೋಗ್ತದೆ, ಏನೋ ಭಯ ಸೃಷ್ಟಿಯಾಗ್ಬಿಡ್ತದೆ, ಏನೋ ಆಗ್ತದೆ ಅಂತ ತಿಳ್ಕೊಂಬಿಡ್ತಾರೆ. ಅದು ಆಗಬಾರ್ದು. ಸೊ ಕನ್ಫ್ಯೂಷನ್ನೂ ಆಗಬಾರ್ದು. ಸೊ ಅದನ್ನು ಒಂದು ಸ್ಪ ಎಲ್ಲ ತಿಳ್ಕೊಂಡು ಸ್ಪಷ್ಟವಾದಂಥ ಒಂದು ಮಾಹಿತಿ ಎಲ್ಲ ಪಡ್ಕೊಂಡು ಆಮೇಲೆ ಸ್ಪ ನಮ್ಮ ಮುಂದಿನ ಹೆಜ್ಜೆ ಇಡಬೇಕಾಗ್ತದೆ.
ಸರ್, ಇತ್ತೀಚೆಗೆ ಕೆಲವು ಕೆಲವು ದಿನಗಳ ಇತ್ತೀಚೆಗೆ ಈ ವೈರಲ್ ಫೀವರು, ನ್ಯೂಮೋನಿಯಾ ಮತ್ತು ಏನು ಈ ಅದು ಡೆಂಗ್ಯೂ ಆ ರೀತಿ ತುಂಬ ಕೇಸಸ್ ವರದಿ ಆಗ್ತಾಯಿದೆ.
ಹೌದು,
ಹಾಗಾಗಿ ಈ ಇದಕ್ಕೂ ಅದಕ್ಕೂ ಕೆಲವೊಂದು ಡಿಫ್ರೆನ್ಷಿಯೇಟ್ ಮಾಡ್ಕೊಳ್ಳೋದು, ನಾರ್ಮಲಾಗಿ ಕೆಮ್ಮು ಬಂದರೆ, ಶೀತ ಆದರೆ, ವೈರಲ್ ಫೀವರ್ ಆದರೆ ಇವು ಇವು ಒಂಥರ ಒಂದು ರೀತಿ ಆತಂಕ ಇರ್ತದೆ ಅಂತ ಅನ್ನೋ ಕಾರಣಕ್ಕೆ.
ಅದೇ ನಾವು ಹೇಳಿದ್ವಲ್ಲ, ಯಾವುದೇ ಈಗ ಡೆಂಗ್ಯೂ ಅದು ಈಗ ಕೇಸಸ್ ಕಮ್ಮಿ ಆಗಿದೆ, ಮೊದಲಷ್ಟಿಲ್ಲ. ಈಗ ಈ ಇನ್ಫ್ಲೂಯೆನ್ಸಾ ಕೇಸಸ್ ಸ್ವಲ್ಪ ಹೆಚ್ಚು ಹೆಚ್ಚಿರುವಂಥದ್ದಿದೆ. ಇನ್ಫ್ಲೂಯೆನ್ಸಾ ಲೈಕ್ ಇಲ್ನೆಸಸ್ ಅಂತ ಏನು ಹೇಳ್ತೀವಿ ಅದು, ಮತ್ತು ಏನು ಉಸಿರಾಟದ ಸಮಸ್ಯೆ ಮತ್ತು ನೆಗಡಿ, ಗಂಟಲು ನೋವು, ನಿಮೋನಿಯಾ ಸಿಂಪ್ಟಮ್ಸು ಇವೆಲ್ಲ ಇದು ಹೆಚ್ಚಾಗ್ತದೆ.
ನಿಮೋನಿಯಾ.
ಸೊ ಇದು ಇಂಥ ಕೇಸಸಲ್ಲಿ ನಾವು ನಮ್ಮ ಕೋವಿಡ್ ಟೆಸ್ಟನ್ನು ಕೂಡ ಮಾಡಿಕೊಂಡ್ರೆ ಅವಾಗ ನಮ್ಗೆ ಗೊತ್ತಾಗ್ತದೆ ಇದು ಕೋವಿಡಿಂದನಾ ಅಥವಾ ಬೇರೆ ವೈರಸ್ಸಿಂದನಾ ಅಥವಾ ಇದಕ್ಕೇನೋ ಲಿಂಕ್ ಇದೆಯಾ ಅಂತ. ಆವಾಗ ನಮಗೆ ಇದ್ರ ಎಕ್ಸ್ಪರ್ಟ್ಸು ಇರ್ತಾರೆ, ಅವರು ಅದನ್ನು ಮಾಹಿತಿ ತಿಳ್ಕೊಂಡು ಅವರು ತೀರ್ಮಾನಕ್ಕೆ ಬರೋದಕ್ಕೆ ಅನುಕೂಲ ಆಗ್ತದೆ.